Yo, stay focused, man's on a mission, wavy like the
ನೋಡ್ರಿ ಎಲ್ಲ ದೊಡ್ಡ ಮಂದಿ ಇಲ್ಲಿ ನಮ್ಮ BIJAPUR ಅಣ್ಣ ಸಿಕ್ಕಾರ, ನಮ್ಮ ದೋಸ್ತರೇ. ಅವರು ನಾನು ಈ ಸೆಲ್ಫಿ ಸ್ಟಿಕ್ ಮಾರಾಟ ಮಾಡ್ತೀನಿ ಅಂತೇಳಿ ಅನ್ಕೊಂಡಿದ್ರು. ಆದ್ರೆ ನಾನು ಹೇಳಿದೆ, ಇಲ್ಲಪ್ಪ ಯೂಟ್ಯೂಬ್ ಚಾನಲ್ ಐತಿ, ಬ್ಲಾಗ್ ಮಾಡ್ತೀನಿ ಅಂತೇಳಿ. ನೋಡ್ರಿ ಅಣ್ಣ, ಟಾಟಾ ಮಾಡ್ರಿ. ನೋಡ್ರಿ ಮುಖಗಳು ಇಲ್ಲೇ ಇರ್ತಾವ. ಹೋಗೋದಣ್ಣ ಗೊತ್ತಿಲ್ಲ ಅಣ್ಣ, ಜೀರೋ ಮನಿ ಅಂದ್ರೆ without money journey ಹೊಂಟೀನಿ.
ಎಲ್ಲಿ ಹೊಂಟಿ?
ಹಾಂ, ಇಲ್ಲಿ ತನಕ ಕರ್ಕೊಂಬಂದಾರ ಡ್ರೈವರ. ಅಲ್ಲಿ ಬೈಕ್ ಹತ್ಕೊಂಡು ಆಮೇಲೆ ಟ್ರಕ್ ಹತ್ಕೊಂಡು ಬಂದೀನಿ. ಮತ್ತು ಇಲ್ಲಿಂದ ಹೋಗ್ಬೇಕು, ಎಲ್ಲಿ ತನಕ ಹೋಗ್ತಾರ ಗೊತ್ತಿಲ್ಲ, ಹಂಗೆ ಹೋಗೋದು ಗೊತ್ತಿಲ್ಲ ಅಣ್ಣ, ಗೊತ್ತಿಲ್ಲ ಎಲ್ಲಿ ತನಕ ಕರ್ಕೊಂಡು ಹೋಗ್ತಾರೆ ಗೊತ್ತಿಲ್ಲ.
ಎಷ್ಟು ದಿನ ಹೋಗ್ತಾನ? ಹೋಗುದೇ ಹೋಗುದೇ.
ಲಾಸ್ಟ್ ಮಿಕ್ಕಿದಕ್ಕೆ ವಾಪಸ್ ಬಂದ್ಬಿಡೋದು.
ಯಾವ ಅಣ್ಣ
ಅಂದಣ್ಣ ನಾನು ಸಿಂದಗಿ
ಅಣ್ಣ ಏ ಹೊಂಟಿ ಈಗ ಹೊಂಟಿ ಈಗ.
ಟೈಮ್. ಹ್ಞೂ ಅಣ್ಣ, ಈಗ ಹೊಂಟೀನಿ ಅಣ್ಣ. ನಡೀತದ ಅಣ್ಣ, thanks ಅಣ್ಣ, ಬಾಯ್ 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 ಅಣ್ಣ. ನೋಡ್ರಿ, ಆ ದೋಸ್ತರು ಸಿಕ್ಕಿರೋ ಇಷ್ಟೊತ್ತನ ಮಾತಾಡ್ಕೊಂಡ್ವಿ. ಮತ್ತು ಇಲ್ಲಿಂದ ಸ್ಟಾರ್ಟ್ ಮಾಡತ್ತೀನಿ ಜರ್ನಿ. ನೋಡ್ರಿ, ಈ ಕಡೆದು ಸೊಲಾಪುರ್ ರೋಡ, ಮತ್ತು ಈ ಕಡೆ ಬೆಂಗಳೂರು ಗಿಂಗ್ಳೂರು ಹೋಗ್ತದ ಈ ರೋಡ. ಟ್ರಕ್ಗಳಂತೂ ಸಿಕ್ಕಾಪಟ್ಟೆ ನಿಂತಾವ. ಯಾರ್ಯಾರೊಬ್ಬರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಬರ್ರಿ, ನಾ ಎಷ್ಟು ನಡಿಬೇಕಪ್ಪ ಹಿಂಗೆ, ಹಂಗಂತೂ ಸಾಕಾಗ್ಬಿಟ್ಟದ. ಟ್ರಕ್ ಬಂತ ಯಾವ್ದ? ಬೈ ಸ್ಟಾಪ್ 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 ಕರೆಸ್ಲಿಲ್ಲಪ್ಪ. ಸ್ಟಾಪ್ ಮಾಡಿಲ್ಲ, ಮಾಡ್ತಾನ ಅನ್ಕೊಂಡೆ, ನಮ್ಮಟ್ಟ ಏಜ್ ಇತ್ತು, ಬಟ್ ಸ್ಟಾಪ್ ಮಾಡಲಿಲ್ಲ. ಹೋಲ್ ಬಿಡ್ರಿ, ಮತ್ತೆಲ್ಲ ದೊಡ್ಡ ಮಂದಿ ಸಿಗ್ತಾರ. ಟ್ರಕ್ಕೆ ಬರ್ಲಾಗ ಅವು ಎಲ್ಲ ನಿಂತಾವ, ಅವು ಕೆಲ್ಸಕ್ಕೆ ಬಂದಾವ, ಅದಕ್ಕೆ ನಿಂತಾವ. ಮತ್ತೆ ಹೋಗಿ ಕೇಳೋಣ, ಬಯಸ್ಕೊಂದಿನ ಅಂತೀನಿ. ಮತ್ತೆ ಹೋಗಲ್ಲೇ ನಮಗೆ ಹತ್ತದ ನಿಂದಿನ ಕಡೆ ಕಿರಿಕಿರಿ ಅಂತೇಳಿ ಅನ್ನಂಗಾರ. ಕೈನೇ ನೋಸ್ಲತ್ತದ ಫೋನ್ ಇದು ಕ್ಯಾಮ್ರಾ ಹಿಡ್ದು ಹಿಡ್ದು. ಯಾವ ಟ್ರಕ್ ಬರ್ಲಾಗಲ್ಲ ಮಾರ್ರೆ.
ಇಲ್ಲೇ ಒಂದು ಕಡೆ ಎಲ್ಲಾರು ನಿಂದಿರ್ಬೇಕು. ಎಲ್ಲಿ ತನ ಆಗ್ತದ ಅಲ್ಲಿ ತನ ಹೋಗ್ತೀನಿ, ಎಲ್ಲಿ ತನ ಸಾಧ್ಯ ಆಗ್ತದ ಅಲ್ಲಿ ತನ ಹೋಗ್ತೀನಿ. ಬಟ್ ಜರ್ನಿ ಅಂತೂ ಸಿಕ್ಕಾಪಟ್ಟಿ ಇದ್ರೊಳಗೆ ಒಂದು ಒಳ್ಳೆ ಕಿಕ್ ಅದ. ಈ ಜರ್ನಿ ಒಳಗೆ ಒಂದೇ ಕಿಕ್ ಅದ, ಭಾರಿ ಕಿಕ್ ಅದ. ಇಲ್ಲಿಗೆ ನಿಂದಿರ್ತೀನಪ್ಪ, ಸಾಕಾಯ್ತು ನಂಗೆ ನಡ್ದು. Without money travelling ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಅಣ್ಣ, ಸಿಕ್ಕಾಪಟ್ಟೆ ಕಷ್ಟ. ಬರೀ ಕ್ಯಾಮ್ರಾ ಹಿಡ್ಕೊಂಡು ನಿಂತ್ರು ಭೀ ತರ್ಸಲ್ಲಾಗ್ಯಾರ, ಹಂಗೆ ನಿಂತರು ತೀರಾ ತರ್ಸಲ್ಲ. ತರಬ್ಸ್ರಿ ಟ್ರಕ್ ಅಷ್ಟೇ, ಬೈಕ್ ಕಾರ್ ಅಂತೂ ಸುಮ್ಮ ಹಿಂಗೆ ಹೊಳ್ಳಿ ನೋಡಲ್ಲ ಅವ್ರು ತಿರುಗಿ ನಮ್ಗೆ. ಟ್ರಕ್ನಾರ ಅಷ್ಟೇ ನೋಡ್ರಪ್ಪ ಎಲ್ಲ ತರ್ಸಾರಂದ್ರೆ. ಈಗ ಟ್ರಕ್ಗಳ್ನು ಯಾವ ಬರಲಾಗ್ಯಾವ, ಈಗೆಲ್ಲ ನಿಂತ್ಬಿಟ್ರ. ಏನು ಹೇಳ್ಬಾರ್ದು ನಮ್ಮ ಕತ್ತಿ ಸಾತು ಹೊಸ ಆಗ್ಯದ. ಯಾವ್ದಾರ ಒಂದು ಹೋಟೆಲ್ಗೆ ಹೋಗ್ಬೇಕು ಈಗ, ಮುಂದೆ ಜರ್ನಿ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೇಕು. ಎಲ್ಲರೂ ನನಗೆ ನೋಡತ್ತಾರ, ಸುಮ್ಮ ಏನು ವಟ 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 ಮಾತಾಡತ್ತಾನ ಒಬ್ಬನೇ ನಿಂತು ಎಲ್ಲತ್ತಾರ. ಅಯ್ಯೋ ಯಪ್ಪ, ಈಗ ಕಾರ್ಯ ಬರ್ತಲ್ಲ ಮಾರ. ಯಾವುದೋ ಒಂದು ಗಾಡಿ ಬಂತು, ಅದಕ್ಕೆ ಕೈ ಮಾಡೋಣ ಹೋಗ್ತಾನ ಹೋಗ್ತಾನ ಗೊತ್ತು. ಅವ್ರಿಬ್ರಾರ ಅವ್ರು ತರ್ಸಲ್ಲ. ನಿಂತು ನಿಂತು ಸಾಕಾಯ್ತು, ನಡ್ಕೋತ ಹೊಂಟೀನಿ. ಅಣ್ಣ ತರಸ್ದಪ್ಪ ಅದೆಲ್ಲ.
ಯಾವ ಕಡೆ?
ಬಾಗಲಕೋಟೆ ಬಿಡ್ತೀರಾ? ಬಾಗಲಕೋಟೆ ಬಿಡ್ತಾರಂತ.
ಎಲ್ಲೆಲ್ಲ ತಿರ್ಗಾಡ್ತೀರಣ್ಣ?
ಆಲ್ ಓವರ್ ಕರ್ನಾಟಕ.
ಎಲ್ಲ ಕರ್ನಾಟಕ ಎಲ್ಲ ವಿಡಿಯೋ ಮಾಡಿಬಿಟ್ಟು ಯೂಟ್ಯೂಬ್ ಅಣ್ಣ,
ಹಾಂ ಯೂಟ್ಯೂಬ್.
ಯೂಟ್ಯೂಬರ್ ಅಣ್ಣ.
ಹಾಂ ಅಣ್ಣಾರ ತರಸ್ರು, ಭಾಳ ಖುಷಿ ಆಯ್ತು ನಮಗ. ಬಾಗಲಕೋಟೆವರೆಗೂ ಬಿಡ್ತೀನಿ ಅಂತ ಹೇಳ್ಯಾರ. ವೇಟ್ ಮಾಡಿ ವೇಟ್ ಮಾಡಿ ಸುಸ್ತಾಗಿತ್ತು ಸಿಕ್ಕಾಪಟ್ಟೆ. ಒಂದು ಬ್ಯಾಗ್ ಒಂದು ಹೆವಿ ವೇಟ್ ಅದ. Thanks ರೀ ಅಣ್ಣ. ನೋಡ್ರಿ ಡ್ರೈವರ್ಗಳ ಲೈಫ್ ಹಂಗಿರ್ತದ, ಎಲ್ಲಾ ಕಡೆ ಮೈ ತುಂಬ ಕಣ್ಣಿರ್ಬೇಕು ಅವ್ರಿಗೆ. ನೋಡ್ರಿ ಗಾಡಿ ಎಷ್ಟು ಮಸ್ತ್ ಇಟ್ಟಾರ ನೋಡ್ರಿ ಅವರು.
ಕಲ್ಕಿ kalki express ಅಂತ ನೋಡು, ಹೊಡೆದ್ ನೋಡು ಯೂಟ್ಯೂಬ್ನಾಗ ಸರ್ಚ್ ಮಾಡು, ಸರ್ಚ್ ಮಾಡಂದ್ವಲ್ಲ ನಾ ಯೂಟ್ಯೂಬ್ನಾಗ ನೋಡ್ಬೇಕು. ನಾವಂತ ನೋಡಿದ್ರೆ ಅವ್ರು ತಿರ್ಗಾಡ್ತಿರ್ತಾರ ಎಲ್ಲಾ ಕಡೆ.
ಹೌದ್ ಹೌದ್ರಿ.
ನೋಡು kalki express. ಹಾ ಹೊಡೆದ್ ನೋಡು.
ನೋಡ್ರಿ ಅಣ್ಣಾರ ಇಲ್ಲಿ ನಾಷ್ಟ ಮಾಡಮಕ್ಕ ಕರ್ಸ್ಯಾರ, ಇಲ್ಲಿ ಬಂದೀವಿ ಈಗ ಕ್ಯಾಂಟೀನ್ಕ. ನೋಡ್ರಿ ಅವರೇ ಕರ್ಕೊಂಡು ಹೊಂಟ್ರ, ಅವರೇ ಕೂಡ ನಾಷ್ಟಾನು ಅವರೇ ಮಾಡ್ಲತ್ತಾರ. ನೋಡ್ರಿ ಎಲ್ಲ ದೊಡ್ಡ ಮಂದಿ ಬಿಜಾಪುರಿಂದ ಒಂದು 5-6 ಕಿಲೋಮೀಟ್ರ್ ಬಂದೇವಿ. ಇಲ್ಲಿ ಅಣ್ಣಾರ್ ನಾಷ್ಟಕ್ಕೆ ತರಸ್ದ್ರು. ಅವ್ರು ಕರ್ಕೊಂಡು ಹೋಗ್ಲಾರ್ದೆ, ಈಗ ಬರೇ ಕರ್ಕೊಂಡು ಹೋಗ್ದಲ್ಲಾರ್ದೆ ಮತ್ತು ನಾಷ್ಟ ಗಿಷ್ಟ ಅವರೇ ಮಾಡಿದ್ರು, ಮಾಡಿಸ್ತಿದ್ರು. ಅದಕ್ಕೆ ನೋಡ್ರಿ ಡ್ರೈವರ್ಗಳ್ನು ಸಿಕ್ಕಾಪಟ್ಟೆ ಒಳ್ಳೆಯವ್ರು ಇರ್ತಾರೆ. ನೀವು ಅನ್ಕೋತೀರಿ ಹಂಗ ಹಿಂಗ ಅಂತೇಳಿ ನೂರಾರು ತಲೆಯಾಗ ಯೋಚನೆ ಇರ್ತಾವ, ಎಲ್ಲ ಸುಳ್ಳ. ನೋಡ್ರಿ ನಾ ಬರೇ ಡ್ರೈವರ್ ಹೆಲ್ಪ್ ತೊಗೊಂಡೆ ಇವತ್ತು ಜರ್ನಿ ಮಾಡಕ್ ಹೊಂಟೀನಿ ಆಲ್ ಓವರ್ ಕರ್ನಾಟಕ.
ನೋಡ್ರಿ ಅಣ್ಣ ಈ ಗದ್ದನಕೇರಿ ಕ್ರಾಸ್ ತನ ಬಂದು ಇಳಿಸೋದ. ಅವ ಬಾಗಲಕೋಟೆಗೆ ಹೋದ ಅಣ್ಣ. ಊಟ ನಾಷ್ಟ ಎಲ್ಲ ಅವನೇ ಮಾಡಿಸ್ದ ಬಿಡೋದಲ್ಲಾರ್ದೆ. ಇಲ್ಲಿಂದ ಗಾಡಿ ಯಾವುದು ಸಿಗಲ್ಲಾಗ್ಯಾವ, ನೋಡ್ಬೇಕು. ಮತ್ತೊಂದು ಟ್ರಕ್ ಹುಡ್ಕ್ಯಾಡತ್ತೀನಿ. ಇಲ್ಲಿಂದ ಗದಗವರೆಗೂ ಹೋದ್ರ ಚಲೋ. ಅದು ಎಕ್ಸ್ಪೆಷಲಿ ನಮ್ಮ ಕರ್ನಾಟಕ ಗಾಡಿನ ಹುಡ್ಕ್ಯಾಡತ್ತೀನಿ, ಸಿಗ್ತಿಲ್ಲ. ಮತ್ತೆ ಸಿಕ್ಕ್ರೆ ಜರ್ನಿ ಸ್ಟಾರ್ಟ್ ಮಾಡಮಂತ ಬನ್ರಿ. ಇಲ್ಲಿ ಪಾರ್ಕಿಂಗ್ ಮಾಡತ್ತನವ, ಪಾರ್ಕಿಂಗ್ ಮಾಡಕ್ ಬಂದನ್ ಗಾಡಿ. ಹೋಗಲ್ಲ ನಾವ. ಓ ಬೈ, ಎಲ್ಲಿಗೆ ಹೋಗ್ತೀರಿ? ಇಲ್ಲಿಂದ ಎಲ್ಲಿಗೆ ಹೋಗ್ತೀರಿ ಅಣ್ಣ? ಇಲ್ಲಿಂದ ಎಲ್ಲಿ ಹೋಗ್ತೀರಿ? ಎಲ್ಲಿ ಹೋಗ್ತೀರಿ ಇಲ್ಲಿಂದ? ಎಲ್ಲ ಎಲ್ಲಿಗೆ ಹೋಗ್ತೀರಿ? ಹೊಸಪೇಟೆ ರೀ. ಗದಗ ಹೋಗಲ್ರಿ? ಹೊಸಪೇಟೆಗೆ ಹೋಗಿ ಗದಗ ಎಷ್ಟು ಆತರ ಅಲ್ಲಿಂದ. ನೋಡ್ರಿ ಅಣ್ಣ ಇಲ್ಲೇ ಸ್ಟೇ ಆದ್ರ ಅವರು. ಇವಾಗ ಮತ್ತೆ ನಾ ಬೇರೆ ಟ್ರಕ್ ಹುಡುಕ್ಬೇಕು ಗದಗ ತನ. ಬರ್ರಿ ಬರ್ರಿ, ಅಣ್ಣನ ತರಿಸ್ತೀನಿ ಅಂದ. ಅಲ್ಲಿ ತನ ಎಲ್ಲಿ ತನ ಹೋಗ್ತಾನ ಅಲ್ಲಿ ತನ ಹೋಗ್ತೀನಿ. ಎಲ್ಲಿ ತನ ಹೋಗ್ತೀವಿ ಅಣ್ಣ?
ಬೈಪಾಸ್ ದಾಟಿ ಹೋಗ್ತೀನಿ.
ಆ ಬೈಪಾಸ್ ಬಿಡ್ತೀರಿ. ಬಾಯ್ ಬಾಯ್ ಗದ್ದನಕೇರಿ ಕ್ರಾಸ್. ಎಲ್ಲಿ ತನ ಹೋಗ್ತೀರಿ ಅಲ್ಲಿ ತನ ಬಿಡ್ರಿ.
ನಮಗೆ ಸಿಕ್ಕಾಗ್ತೈತೆ ಗಾಡಿ.
Thanks ಅಣ್ಣ. ಬರ್ರಿ ಅಣ್ಣ, ನಾನು ಚಾನಲ್ ಸಬ್ಸ್ಕ್ರೈಬರ್ ಮಾಡ್ರಿ, Kalki express YouTube channel.
ಹಾಂ, ಆಯ್ತಣ್ಣ, ಆಯ್ತಣ್ಣ, ಮಾಡ್ತೀನಿ. ಆಯ್ತಣ್ಣ, ಆಯ್ತು.
ಹೋಗಲ್ಲಣ್ಣ.
ಹಾಂ, ಸರಿ.
ನೋಡ್ರಿ, ಅಣ್ಣಾನು ಇಲ್ಲಿ ತನಕ ಸ್ಟಾಪ್ ಮಾಡಿದ್ರು. ಏನಾರು ನಾಷ್ಟ ಗಿಷ್ಟ ಮಾಡ್ತೇನಂದ್ರು, ಚಂತನ್ ನಾಷ್ಟ ಮಾಡ್ತೇನಂದ್ರು ಹ್ಞೂ ಅಂದ್ರೆ ಈಗ ಹಸು ಇಲ್ಲ, ಇಲ್ಲಿಕಂದ್ರೆ ಹ್ಞೂ ಅಂತಿದ್ದೆ. ಇಲ್ಲಿ ನೆಕ್ಸ್ಟ್ ಬಾಗಲಕೋಟೆಯಿಂದ ಇಲ್ಲಿ ತನಕ ಬಂದೀನಿ. ನೆಕ್ಸ್ಟ್ ಗದಗ ಹೋಗ್ಬೇಕು. ನೋಡೋಣ ಟ್ರಕ್ ಸಿಗ್ತಾವ ಇಲ್ಲ ನೋಡ್ತೀನಿ. ಅವ್ನು ಪಾಪ ಅಣ್ಣ ಅವಂದು ಹೋಗೋ ರೂಟ್ ಬಿಟ್ಟು ಇಲ್ಲಿ ತನಕ ಮತ್ತೆ 110 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಈ ಕಡೆ ಹೋದ. ಈ ರೂಟ್ ಹೋದ ನೋಡ್ರಿ. ನಾ ಇವಾಗ BADAMI ಕ್ರಾಸ್ ಹತ್ರ ಇದ್ದೀನಿ. ಇಲ್ಲಿಂದ ಟ್ರಕ್ ಜಾಸ್ತಿ ಹೋಗಲ್ಲ, ಕಡಿಮೆ ಹೋಗೋದು. ಗದಗವರೆಗೂ ಕಡಿಮೆ ಹೋಗ್ತಾವ, ಮತ್ತು ಬದಾಮಿಲಿಂದ ಹೋಗ್ತಾವ. ಟ್ರಕ್ ಆಗಲಿ ಬೈಕ್ ಆಗಲಿ ಯಾರು ಬರ್ತಾರ ಕೈ ಮಾಡ್ತೀನಿ. ಕರ್ಕೊಂಡು ಹೋದವರು ಸಹಿ, ಕರ್ಕೊಂಡು ಹೋಗ್ಲಿಕ್ಕಂದ್ರೆ ಭೀ ಖುಷಿ. ಎಲ್ತಾನ ಹೋಗ್ತೀರಣ್ಣ? ಎಲ್ತಾನ ಹೋಗ್ತೀರಣ್ಣ? ಅಂದ್ರೆ
ಅಲ್ಲಿದ್ದ ರಿಕ್ಷಾ ಬರ್ತಾವ BADAMI, ಅಲ್ಲಿದ್ದ 4 ಕಿಲೋಮೀಟರ್ ಐತಿ ಮತ್ತೆ.
ಬದಾಮಿ ಗದಗ ಹೋಗಿ
ಅದ ಅಲ್ಲಿದ್ದ BADAMI ಇಳಿಸ್ತಾರ ರಿಕ್ಷಾ ಕಟ್ಟ್ರಿ 10 ರೂಪಾಯಿ ತೊಗೊಂತಾರ ಅಲ್ಲಿ ಚಾರ್ಜ್. ಅಲ್ಲಿಂದ ಗದಗ ಬಸ್ ಚೆಕ್ ಅದು ಟ್ರೈನಿಗಾರ ಹೋಗ್ರಿ.
ಟ್ರೈನ್ ಅದ.
ಹಾಂ, ಐತಲ್ರಿ, ಟ್ರೈನ್ ಐತ್ರಿ. ಯಾವ ನಿಮ್ದು?
ನಾನು without money journey ಮಾಡತ್ತೀನಿ ರೀ.
ಹಾಂ ರೀ.
ನೋ ಬಜೆಟ್ ರೀ.
ಹಾಂ,
ಹಿಂಗೆ ಟ್ರಕ್ ಬೈಕ್ ಹಿಂಗೆ ಹೋಗತ್ತೀನಿ ರೀ. BIJAPUR
ಎಲ್ಲಿಂದ ಹಿಡ್ದು ಎಲ್ಲಿ ಮಟ್ಟ ಹೋಗುತ್ತೆ?
ಗೊತ್ತಿಲ್ಲ ರೀ, ಹಿಂಗೆ ಜರ್ನಿ ಮಾಡತ್ತೀನಿ ಅಷ್ಟೇ ರೀ. ಎಲ್ಲಿ ತನಕ ಸಾಧ್ಯ ಆಯ್ತೋ ಅಲ್ಲಿ ತನಕ ರೀ. ನೋಡ್ರಿ ಎಲ್ಲ ದೊಡ್ಡ ಮಂದಿ, ಇವತ್ತಿಗೆ ಈ without money journey ಈ ಬದಾಮಿವರೆಗೂ ಬಂದು ಎಂಡ್ ಮಾಡತ್ತೀನಿ. ಮತ್ತು ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಂತ. ನಾಳೆ ಒಂದು ಡೇ 1 ಡೇ 2 ಅಂತೇಳಿ ಈ ಥರ ಹಾಕ್ತೀನಿ. ಇವತ್ತಿಗೆ ಅಣ್ಣಾರ ತೋಟದಾಗ ಉಳ್ಕೊಂಡಿವಿ. ಅಣ್ಣಾರ ತೋಟ ಹೆಂಗೈತೆ ಅಂತೇಳಿ ನೋಡ್ರಲ್ಲ. ಅದಕ್ಕೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಇಲ್ಲಿಕಂಡು ಡಿಸ್ಲೈಕ್ ಮಾಡಿರಿ, ಬಟ್ ದಯವಿಟ್ಟು ಸಬ್ಸ್ಕ್ರೈಬರ್ ಮಾಡಿರಿ, ಹಾಗೆ ವಿಡಿಯೋ ಶೇರ್ ಮಾಡಿರಿ. ಹೆಂಗೆಲ್ಲ ನಾ ಜರ್ನಿ ಮಾಡ್ಕೊಂಡು ಬಂದೀನಿ without money journey ಅಂತೇಳಿ ಗೊತ್ತಾಗ್ತದೆ. ಇವತ್ತು ಬದಾಮಿಯಲ್ಲೇ ಉಳ್ಕೊಂಡು ಅಣ್ಣಾರ ತೋಟದಾಗ ಉಳ್ಕೊಂಡು ಮತ್ತು ನಾಳೆ ಕಂಟಿನ್ಯೂ ಮಾಡ್ತೀನಂತ. ಅಲ್ಲಿವರೆಗೂ take care, tata, bye.
Stay focused, man's on a mission. Wavy like the ocean, ain't got time for inhibition. Eyes on a prize, lock it in your vision. Straight up, man, that's gotta make.